Welcome back to AYUSH and Akanksha YouTube channel. ಮಲ್ಲಿಗೆ ಕೃಷಿಯನ್ನು ಮಾಡುವಾಗ ಹಲವಾರು ಸಮಸ್ಯೆಗಳು ಎದುರಾಗುವುದು ಸಹಜ. ಹಾಗೆಯೇ ನನಗೆ ಒಬ್ಬರು ಕಮೆಂಟಲ್ಲಿ ಅವರ ಸಮಸ್ಯೆಯನ್ನು ಹೇಳಿಕೊಂಡಿದ್ದಾರೆ. ಅದಕ್ಕೆ ಏನಾದರೂ ಸೊಲ್ಯೂಷನ್ ಇದೆಯಾ ಅಂತಲೂ ಕೂಡ ಕೇಳಿದ್ದಾರೆ. ಹಾಗಾಗಿ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಅದಕ್ಕೆ ಪರಿಹಾರವನ್ನು ನೀಡಲು ಪ್ರಯತ್ನಿಸುತ್ತೇನೆ. ನನಗೆ ಚಿತ್ರ ಪ್ರತಾಪ್ ಅವರು ಕಮೆಂಟನ್ನು ಮಾಡಿದರು. ಅವರ ಬಳಿ 20 ಗಿಡ ಇದೆ, 1 ವರ್ಷ ಆಗಿದೆ, ಆದರೂ ಕೂಡ ಗಿಡಗಳಲ್ಲಿ ಮೊಗ್ಗುಗಳು ಆಗುವುದಿಲ್ಲ, ಕೇವಲ 10-12 ಮೊಗ್ಗುಗಳು ಮಾತ್ರ ಆಗ್ತಾ ಇದೆ. ಹಾಗೆಯೇ ಅವರು ನಟ್ಟಿದ್ದು ಕೂಡ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡನೇ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗಾಗಿ ಇದಕ್ಕಾಗಿ ಏನಾದರೂ ಒಂದು ಪರಿಹಾರವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ನಾವು ಯಾವುದೇ ಒಂದು ಗಿಡವನ್ನು ನಡುವಾಗ, ಅಂದರೆ ಅದು ಹೂವಿನ ಗಿಡ ಇರಲಿ ಅಥವಾ ಹಣ್ಣಿನ ಗಿಡ ಇರಲಿ, ಯಾವುದೇ ಒಂದು ಗಿಡವನ್ನು ನಡುವಾಗ ಮುಂದೆ ಅದರಲ್ಲಿ ಒಳ್ಳೆಯ ಒಂದು ಫಸಲು ಬೇಕು, ಒಳ್ಳೆಯ ಇಳುವರಿ ಬರಬೇಕು ಅನ್ನುವಂತಹ ಆಸೆಯಿಂದಲೇ ನಾವು ಗಿಡಗಳನ್ನು ನಟ್ಟಿರ್ತೇವೆ. ಈ ಮಲ್ಲಿಗೆ ಕೃಷಿ ಅಂತೂ ನಾವು ಒಳ್ಳೆಯ ಒಂದು ಇಳುವರಿ ಪಡೆದು ಒಳ್ಳೆಯ ಒಂದು ಸಂಪಾದನೆಯನ್ನ ಮಾಡಬೇಕು ಅನ್ನುವಂತಹ ಆಸೆಯಿಂದಲೇ ಗಿಡಗಳನ್ನು ನಟ್ಟಿರ್ತಾರೆ. ಆದರೆ ಗಿಡಗಳು ಎಷ್ಟೇ ದೊಡ್ಡದಾದರೂ ಕೂಡ ಅದರಲ್ಲಿ ಹೂವುಗಳು ಹಣ್ಣುಗಳು ಏನೂ ಕೂಡ ಆಗದೇ ಇದ್ದಾಗ ಎಷ್ಟೊಂದು ಬೇಸರ ಆಗ್ತದೆ ಅಲ್ವಾ? ಅದೇ ರೀತಿಯಾಗಿ ಇವರಿಗೂ ಕೂಡ ತುಂಬಾನೇ ಬೇಸರ ಆಗಿ ಅವರು ಕಮೆಂಟಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ನಾನು ಇಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಸ್ವಲ್ಪ ತಿಳಿಸ್ತೇನೆ. ನಾನು ಇಲ್ಲಿಯ ತನಕ ನನ್ನ ಮಲ್ಲಿಗೆ ಗಿಡಗಳ ವಿಡಿಯೋವನ್ನು ತೋರಿಸ್ತಾ ಇದ್ದೆ. ಇದು ಈಗಿನ ನನ್ನ ಮಲ್ಲಿಗೆ ಗಿಡದ ವಿಡಿಯೋ ಅಲ್ಲ, ಸಾಧಾರಣ 2 ವರ್ಷದ ಹಿಂದೆ ಇದ್ದಂತಹ ನನ್ನ ಮಲ್ಲಿಗೆ ಗಿಡಗಳು. ಮಳೆಗಾಲದಲ್ಲಿ ನಾನು ಮಳೆ ಬೀಳದಂತಹ ಜಾಗದಲ್ಲಿ ಇಟ್ಟಿದ್ದೆ. ಆಗ ನನ್ನ ಗಿಡಗಳು ಯಾವ ರೀತಿಯಾಗಿತ್ತು ನೋಡಿ. ನೀವು ನಿಮ್ಮ ಗಿಡಗಳು ತುಂಬ ದೊಡ್ಡದಾಗಿದೆ, ಆದರೆ ಮೊಗ್ಗುಗಳು ಆಗ್ತಾ ಇಲ್ಲ, ಕೇವಲ ಸ್ವಲ್ಪವೇ ಮೊಗ್ಗುಗಳು ಆಗ್ತಾ ಇದೆ ಅಂತ ಹೇಳಿದ್ರಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನನ್ನ ಗಿಡಗಳು ಕೂಡ ಹಾಗೆ ಆಗಿತ್ತು. ನನ್ನ ಗಿಡದಲ್ಲೂ ಕೂಡ ಕೆಲವೊಂದು ಮೊಗ್ಗುಗಳು ಮಾತ್ರ ಇದೆ ನೋಡಿ. ಇದೇ ಗಿಡಗಳಿಗೆ ಸರಿಯಾದ ಆರೈಕೆ ಮಾಡಿ ನಾನು ಗಿಡಗಳನ್ನು ಈ ರೀತಿಯಾಗಿ ಮಾಡಿಕೊಂಡಿದ್ದೇನೆ. ನೀವು ಆಗ ನೋಡಿದ್ದು ಕೂಡ ಇದೇ ಗಿಡಗಳು, ಇವಾಗಲೂ ಕೂಡ ಈ ಗಿಡಗಳು ಚೆನ್ನಾಗಿಯೇ ಇವೆ. ಗಿಡಗಳು ಈಗ ಬುಷ್ ಆಗಿ ಗಿಡದ ತುಂಬ ಹೂವು ಆಗಲು ಪ್ರಾರಂಭವಾಗಿದೆ. ಅಂದರೆ ಈಗ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಇದೆ. ಇದು ಮೇ ತಿಂಗಳು ಅಥವಾ ಜೂನ್ ತಿಂಗಳಲ್ಲಿ ತೆಗೆದಂತಹ ವಿಡಿಯೋ ಅಂತ ಹೇಳ್ಬೋದು. ಈಗ ಮಳೆ ಬಂದು ಸ್ವಲ್ಪ ಹಾಳಾಗೋದು ಸಾಮಾನ್ಯ. ಆದರೆ ಆ ರೀತಿಯಾಗಿದ್ದ ಗಿಡಗಳನ್ನು ನಾನು ಈ ರೀತಿ ಮಾಡಿಕೊಂಡು ಗಿಡದ ತುಂಬ ಹೂವು ಸಿಗುವಂತೆ ಮಾಡಿದ್ದೇನೆ. ಇದರ ಒಂದು ಟಿಪ್ಸ್ಗಳನ್ನು ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನಾನು ಆವಾಗ ಹೇಳಿದಂತೆ ನನ್ನ ಗಿಡದಲ್ಲೂ ಕೂಡ ಕೆಲವೇ ಕೆಲವು ಮೊಗ್ಗುಗಳು ಸಿಗ್ತಾ ಇತ್ತು. ಈಗ ನಿಮಗೆ ಯಾವ ರೀತಿಯಲ್ಲಿ ಬೇಸರ ಆಗ್ತಾ ಇದೆ ಅದೇ ರೀತಿಯಲ್ಲಿ ನನಗೂ ಕೂಡ ಬೇಸರ ಆಗ್ತಾ ಇತ್ತು. ಆಗ ನಾನು ಒಂದು ಡಿಸಿಷನನ್ನು ತಗೊಂಡೆ, ಏನಾದರೂ ಆಗಲಿ ನನ್ನ ಗಿಡಗಳನ್ನು ನಾನು ಸರಿ ಮಾಡಲೇಬೇಕು, ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಇಳುವರಿ ನನಗೆ ಸಿಗಲೇಬೇಕು, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಇದನ್ನು ಸರಿ ಮಾಡೇ ಮಾಡ್ತೇನೆ ಅನ್ನುವಂತಹ ಒಂದು ಧೈರ್ಯವೂ ಕೂಡ ಇತ್ತು. ಹಾಗೆ ನನಗೆ ಒಂದು ಛಲನೂ ಕೂಡ ಇತ್ತು ಅಂತ ಹೇಳ್ಬಹುದು. ಹಾಗಾಗಿ ನಾನು ಇದರ ಆರೈಕೆಗೆ ಮುಂದಾದೆ ಅಂತ ಹೇಳ್ಬಹುದು. ಅಂದರೆ ಆಗ ಅದು ಸರಿಯಾದ ಆರೈಕೆ ಅಂತ ನನಗೆ ಗೊತ್ತಿರಲಿಲ್ಲ, ಏನಾದರೂ ಮಾಡಿ ಸರಿ ಮಾಡಬೇಕು ಅಂತ ನಾನು ಇದನ್ನು ಸರಿ ಮಾಡಲು ಹೊರಟೆ. ಮೊದಲನೇದಾಗಿ ನಾನು ಇಲ್ಲಿ ಮಿಸ್ಟೇಕನ್ನು ಮಾಡಿದ್ದು ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಡದೇ ಇದ್ದದ್ದು.
ನೀವು ಕೂಡ ನಿಮ್ಮ ಗಿಡಗಳನ್ನು ಬಿಸಿಲು ಸರಿಯಾಗಿ ಬೀಳುವಂತಹ ಜಾಗದಲ್ಲಿ ಇಡದೇ ಇದ್ದಲ್ಲಿ ಮೊದಲಿಗೆ ಆ ಗಿಡಗಳನ್ನು ಬಿಸಿಲು ಸರಿಯಾಗಿ ಬೀಳುವಂತಹ ಜಾಗದಲ್ಲೇ ಇಡಿ. ಅಂದರೆ ಡೈರೆಕ್ಟಾಗಿ ಬಿಸಿಲು ಬೀಳಬೇಕು, ಸೈಡಿಂದ ಬಿಸಿಲು ಬೀಳಬಾರ್ದು. ಹಾಗೆಯೇ 6ರಿಂದ 7 ಗಂಟೆ ಆದರೂ ಈ ಗಿಡಗಳ ಮೇಲೆ ಬಿಸಿಲು ಸರಿಯಾಗಿ ಬೀಳಬೇಕು. ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೆದು ಚೆನ್ನಾಗಿ ಹೂವನ್ನು ನೀಡ್ತದೆ. ಬಿಸಿಲು ಬೀಳದೇ ಇರುವಂತಹ ಜಾಗದಲ್ಲಿ ಇಟ್ಟರೂ ಕೂಡ ಚೆನ್ನಾಗಿ ಬೆಳೀತದೆ, ಆದರೆ ಹೂವನ್ನು ನೀಡುವುದಿಲ್ಲ. ಹಾಗೆ ಅದರ ಎಲೆಗಳನ್ನು ನೀವು ಗಮನಿಸ್ತಾ ಇರಬಹುದು, ತುಂಬ ದೊಡ್ಡದಾಗಿ ಬೆಳೀತದೆ. ಹಾಗೆ ಅದರ ಬಣ್ಣನೇ ಬೇರೆಯಾಗಿರ್ತದೆ. ಲೈಟ್ ಗ್ರೀನ್ ಅಂದರೆ ಎಲ್ಲೋ ಮಿಕ್ಸ್ ಆಗಿ ಗ್ರೀನ್ ಇರುವಂತಹ ಗಿಡಗಳಲ್ಲಿ ಒಳ್ಳೆಯ ಒಂದು ಇಳುವರಿ ಸಿಗ್ತದೆ. ಈ ರೀತಿಯಾಗಿ ಡಾರ್ಕ್ ಗ್ರೀನ್ ಇರುವಂತಹ ಒಂದು ಎಲೆ ಇರುವಂತಹ ಗಿಡಗಳಲ್ಲಿ ಅಷ್ಟಾಗಿ ಇಳುವರಿ ಸಿಗುವುದಿಲ್ಲ. ಹಾಗೆ ಇಷ್ಟು ದೊಡ್ಡ ಎಲೆಗಳು ಇದ್ದಲ್ಲೂ ಕೂಡ ಒಳ್ಳೆಯ ಇಳುವರಿ ಸಿಗುವುದಿಲ್ಲ. ಹಾಗಾಗಿ ನಾವು ಗಿಡಗಳನ್ನು ಮೊದಲಿಗೆ ಡೈರೆಕ್ಟಾಗಿ ಬಿಸಿಲು ಬೀಳುವಂತಹ ಜಾಗದಲ್ಲೇ ಇಡಬೇಕಾಗ್ತದೆ. ಒಂದು ವೇಳೆ ನೀವು ಗಿಡಗಳನ್ನು ನೆಲದಲ್ಲಿ ನಟ್ಟಿದ್ದಲ್ಲಿ, ಅಂದರೆ ಮರಗಳ ನಡುವೆ ನಟ್ಟಿದ್ದಲ್ಲಿ ಅದರಲ್ಲಿ ಖಂಡಿತವಾಗಿ ಹೂವು ಆಗೋದಿಲ್ಲ. ನೀವು ಆ ಗಿಡಗಳನ್ನು ಅಲ್ಲಿ ಕಟ್ ಮಾಡಿ ಬೇರೆ ಕಡೆ ಬಿಸಿಲು ಬೀಳುವಂತಹ ಜಾಗದಲ್ಲೇ ನೆಡಬೇಕಾಗ್ತದೆ. ಮನೆಯ ನೆರಳು, ಮರಗಳ ನೆರಳು ಬೀಳುವಂತಹ ಜಾಗದಲ್ಲಿ ನೀವು ಗಿಡಗಳನ್ನು ನಟ್ಟಿದ್ದಲ್ಲಿ ಅಲ್ಲಿ ಹೂವು ಆಗುವುದಿಲ್ಲ. ನೀವು ಅಲ್ಲಿಂದ ತೆಗೆದು ಬಿಸಿಲು ಬೀಳುವಂತಹ ಜಾಗದಲ್ಲಿ ನೆಟ್ಟರೆ ಒಳ್ಳೆಯದು ಅನ್ನುವುದು ನನ್ನ ಒಂದು ಅನಿಸಿಕೆ. ಹಾಗೆಯೇ ಗೊಬ್ಬರ ನೀವು ಹಾಕದೇ ಇದ್ದಾಗಲೂ ಕೂಡ ಹೂವು ಆಗುವುದು ಕಡಿಮೆ ಆಗ್ತದೆ. ಗಿಡಗಳನ್ನು ನಟ್ಟು ನೀರು ಮಾತ್ರ ಹಾಕಿದರೆ ಸಾಕಾಗುವುದಿಲ್ಲ, 15 ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕ್ತಾ ಇರಬೇಕಾಗ್ತದೆ. ಆಗ ಮಾತ್ರ ಗಿಡಗಳಲ್ಲಿ ಹೂವು ಆಗ್ತದೆ. ಹಾಗೆಯೇ ಗೊಬ್ಬರಗಳ ಬದಲಾವಣೆಯನ್ನು ಮಾಡ್ತಾ ಇರಿ. ಒಮ್ಮೆ ಹಿಂಡಿಯ ನೀರನ್ನು ಹಾಕಿದರೆ ಇನ್ನೊಮ್ಮೆ ಕಂಪೋಸ್ಟ್ ಗೊಬ್ಬರವನ್ನು ಹಾಕಿ, ಇನ್ನೊಮ್ಮೆ ಸಗಣಿ ಗೊಬ್ಬರವನ್ನು ಹಾಕಿ, ಈ ರೀತಿಯಾಗಿ ಬದಲಾವಣೆಯನ್ನು ಮಾಡ್ತಾ ಇದ್ದರೆ ಗಿಡಗಳಿಗೂ ಕೂಡ ಖುಷಿ ಆಗ್ತದೆ. ಹಾಗೆಯೇ ನೋಡಿ, ನಾನು ಇಲ್ಲಿ ಗಿಡಗಳನ್ನು ಟ್ರಿಮ್ ಮಾಡಿದ್ದೇನೆ. ಇದನ್ನು ನಾನು ಬಿಸಿಲಿಗೆ ಇಡುವ ಮೊದಲೇ ನೋಡಿ ಈ ರೀತಿಯಾಗಿ ಟ್ರಿಮ್ ಮಾಡಿಕೊಂಡು ನಾನು ಬಿಸಿಲಿಗೆ ಇಟ್ಟಿದ್ದು. ಗಿಡಗಳು ತುಂಬ ದೊಡ್ಡದಾದಾಗ ಅದನ್ನು ಟ್ರಿಮ್ ಮಾಡುವುದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಅಂದರೆ ಕಟ್ ಮಾಡಲಿಕ್ಕೂ ಕಷ್ಟ ಆಗ್ತದೆ, ಹಾಗೆ ಬೇಸರನೂ ಕೂಡ ಆಗ್ತದೆ. ಆದರೆ ಗಿಡಗಳಲ್ಲಿ ಮೊಗ್ಗುಗಳು ಅಥವಾ ಹೂವೇ ಆಗದೇ ಇದ್ದಾಗ ಅದನ್ನು ಟ್ರಿಮ್ ಮಾಡುವಾಗ ಬೇಸರ ಆಗಲಿಕ್ಕೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಹಾಗಾಗಿ ನೀವು ಕೂಡ ಗಿಡಗಳನ್ನು ಈ ರೀತಿಯಾಗಿ ಟ್ರಿಮ್ ಮಾಡಿ, ತುಂಬಾ ಟ್ರಿಮ್ ಮಾಡಿ, ಅಂದರೆ ಸ್ವಲ್ಪ ಸ್ವಲ್ಪ ಎಲೆಗಳು ಮಾತ್ರ ಇರುವಂತೆ ಉಳಿದ ಎಲೆಗಳನ್ನೆಲ್ಲ ನೀವು ಕಟ್ ಮಾಡಬೇಕಾಗ್ತದೆ. ಆಗ ಹೊಸದಾಗಿ ಚಿಗುರು ಬರ್ತದಲ್ಲ, ಅದು ಚೆನ್ನಾಗಿ ಬರ್ತದೆ, ಅದರಲ್ಲಿ ಹೂವಾಗಲು ಪ್ರಾರಂಭವಾಗ್ತದೆ. ಹಾಗೆ ಟ್ರಿಮ್ ಮಾಡಿದ ನಂತರ ಕೂಡಲೇ ನೀವು ಅದಕ್ಕೆ ಗೊಬ್ಬರಗಳನ್ನು ಹಾಕಬೇಕು. ಅಂದರೆ ಏನಾದರೂ ಫರ್ಟಿಲೈಸರನ್ನು ಹಾಕಿ. ನಿಮ್ಮ ಬಳಿ ಯಾವ ಗೊಬ್ಬರ ಇದೆ ಅಂದರೆ ಕೆಲವರ ಬಳಿ ದನದ ಸಗಣಿ ಗೊಬ್ಬರ ಸ್ಟಾಕ್ ಮಾಡಿ ಇರ್ತಾರೆ, ಇನ್ನು ಕೆಲವರ ಬಳಿ ಎರೆಹುಳು ಗೊಬ್ಬರ ಇರ್ತದೆ, ಕಂಪೋಸ್ಟ್ ಗೊಬ್ಬರ ಇರ್ತದೆ. ಹೀಗೆ ನಿಮ್ಮ ಬಳಿ ಯಾವ ಗೊಬ್ಬರವನ್ನು ನೀವು ಸ್ಟಾಕ್ ಮಾಡಿ ಇಟ್ಟಿದ್ದೀರಾ ಅದನ್ನೇ ನೀವು ಗಿಡಗಳಿಗೆ ಹಾಕಿ. ಆದರೆ ಟ್ರಿಮ್ ಮಾಡಿದ ಕೂಡಲೇ ಹಾಕಬೇಕಾಗ್ತದೆ, ಇಲ್ಲದಿದ್ದಲ್ಲಿ ಚಿಗುರು ಬರುವಾಗ ತುಂಬಾ ಲೇಟ್ ಆಗ್ತದೆ, ಹಾಗೆ ಹೆಲ್ದಿಯಾಗಿ ಚಿಗುರು ಬರುವುದಿಲ್ಲ. ಹಾಗಾಗಿ ಈ ರೀತಿಯಾಗಿ ತುಂಬಾ ಟ್ರಿಮ್ ಮಾಡಬೇಕು. ಹಾಗೆ ಕಟ್ ಮಾಡುವಾಗ ಗೆಲ್ಲುಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ನೋಡಿಕೊಳ್ಬೇಕು. ಅಂದರೆ ಕೆಳಗಿನ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಬೇಡಿ, ಹೆಚ್ಚು ಹೆಚ್ಚು ಗೆಲ್ಲು ಇದ್ದರೆ ಒಳ್ಳೆಯದು. ಆದರೆ ಕೆಳಭಾಗದಲ್ಲಿ ಮಾತ್ರ ಇರಲಿ, ಮೇಲ್ಗಡೆ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಿ. ಹೀಗೆ ನೋಡಿ, ಸೈಡಿಂದ ಚಿಕ್ಕ ಚಿಕ್ಕ ಎಲೆ ಇರ್ತದೆ, ಅದನ್ನು ಕೂಡ ನೀವು ಕಟ್ ಮಾಡಬೇಕಾಗ್ತದೆ. ಹೊರಗಡೆ ಬಂದಂತಹ ಎಲ್ಲ ಎಲೆಯನ್ನು ನಾನು ಕಟ್ ಮಾಡ್ತಾ ಇದ್ದೇನೆ.
ಈ ರೀತಿಯಾಗಿ ಕಂಪ್ಲೀಟಾಗಿ ಕಟ್ ಮಾಡಿ ನಂತರ ಗೊಬ್ಬರವನ್ನು ಹಾಕಿ ನೀವು ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಡಬೇಕಾಗ್ತದೆ. ಹಾಗೆ ನೀರನ್ನು ನೀವು ನೋಡಿಕೊಂಡು ಹಾಕಬೇಕಾಗ್ತದೆ. ಹೆಚ್ಚು ಪ್ರಮಾಣದಲ್ಲಿ ನೀರನ್ನು ಕೂಡ ಹಾಕಬಾರ್ದು, ಕಡಿಮೆ ಕೂಡ ಹಾಕಬಾರ್ದು. ದಿನಕ್ಕೆ ಒಮ್ಮೆ ನೀರನ್ನು ಹಾಕಿದರೆ ಸಾಕಾಗ್ತದೆ. ಹಾಗೆ ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಟ್ಟ ನಂತರ ಕೆಲವೊಮ್ಮೆ ಗಿಡಗಳು ಬಾಡಿದಂತೆ ಆಗ್ತದೆ. ಆಗ ಬೇಕಾದರೆ ನೀವು ದಿನಕ್ಕೆ 2 ಬಾರಿ ಬೇಕಾದರೂ ಕೂಡ ನೀರನ್ನು ಹಾಕಬಹುದು. ಆದರೆ ಗಿಡವನ್ನು ನೋಡಿಕೊಂಡು ನೀರನ್ನು ಹಾಕಿ. ಗಿಡಗಳ ಎಲೆಗಳು ಬಾಡದಂತೆ ಸರಿಯಾಗಿ ಇದ್ದಲ್ಲಿ ಅದಕ್ಕೆ ನೀರಿನ ಅವಶ್ಯಕತೆ ಇಲ್ಲ ಅಂತ ಅರ್ಥ. ಹಾಗೆ ಯಾವಾಗ ಬೇಕೋ ಆವಾಗ ನೀರನ್ನು ಹಾಕಿ. ನೋಡಿ, ಇಷ್ಟೊಂದು ಗೆಲ್ಲುಗಳನ್ನು ಹಾಗೆ ಎಲೆಗಳನ್ನೆಲ್ಲ ಕಟ್ ಮಾಡಿದ್ದೇನೆ. ಇದೇ ರೀತಿಯಾಗಿ ನೀವು ಕೂಡ ಗಿಡಗಳನ್ನು ಕಟ್ ಮಾಡಬೇಕಾಗ್ತದೆ. ಆಗ ಮಾತ್ರ ಹೊಸದಾಗಿ ಬರುವಂತಹ ಚಿಗುರು ಚೆನ್ನಾಗಿ ಬರ್ತದೆ. ಇದು ನನ್ನ ಒಂದು ಅನುಭವದ ಮಾತು ಅಂತ ಹೇಳ್ಬಹುದು. ಯಾಕಂದರೆ ನಾನು ಆವಾಗಲೇ ತೋರಿಸಿದ್ದೆ ಈಗ ನನ್ನ ಗಿಡಗಳು ಹೇಗಿವೆ ಅಂತ. ಮೊದಲು ಯಾವ ರೀತಿಯಲ್ಲಿತ್ತು, ಅದೇ ಗಿಡದಲ್ಲಿ ನಾನು ಈಗ ಹೆಚ್ಚಿನ ಇಳುವರಿಯನ್ನು ಯಾವ ರೀತಿಯಲ್ಲಿ ಪಡಿತಾ ಇದ್ದೇನೆ ಅದೆಲ್ಲವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಏನು ಮಾಡಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹೀಗೆ ನೀವು ದೊಡ್ಡ ದೊಡ್ಡ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಿರ್ತೀರ. ಈ ಗೆಲ್ಲುಗಳನ್ನು ಎಸೆಯುವ ಬದಲು ಅದನ್ನು ಅಲ್ಲಲ್ಲಿ ಹಾಕಿ ಇಡಿ, ಅಥವಾ ಒಂದು ಪ್ಲಾಸ್ಟಿಕ್ಕಲ್ಲಿ ಮಣ್ಣನ್ನು ತುಂಬಿಸಿ ಅದರಲ್ಲಿ ಹಾಕಿ ಇಡಿ. ಅಲ್ಲೇ ಹೊಸ ಗಿಡಗಳು ರೆಡಿ ಆಗ್ತದೆ. ನಿಮ್ಮ ಬಳಿ ಈಗ 20 ಗಿಡಗಳಿವೆ ಅಂತ ಹೇಳಿದ್ರಿ. ಹಾಗೆ ಈ ಗೆಲ್ಲುಗಳನ್ನೆಲ್ಲ ಅಂದರೆ ಕಟ್ ಮಾಡಿದಂತಹ ಗೆಲ್ಲುಗಳನ್ನೆಲ್ಲ ಅಲ್ಲಲ್ಲೇ ಮಣ್ಣಿನಲ್ಲಿ ಹಾಕಿಟ್ಟರೂ ಕೂಡ ಅಲ್ಲೇ ಹೊಸ ಗಿಡಗಳು ರೆಡಿ ಆಗ್ತದೆ. ಆಗ ನೀವು 20 ಗಿಡದಿಂದ 50 ಗಿಡವನ್ನು ಕೂಡ ಮಾಡಿಕೊಳ್ಬಹುದು. ಇಲ್ಲದಿದ್ದಲ್ಲಿ ನೋಡಿ, ನಾನು ಈ ರೀತಿಯಾಗಿ ಪ್ಲಾಸ್ಟಿಕ್ಕಲ್ಲಿ ಮಣ್ಣನ್ನು ತುಂಬಿಸಿ ಇಟ್ಟಿದ್ದೇನೆ. ಈ ಪ್ಲಾಸ್ಟಿಕ್ನಲ್ಲೂ ಕೂಡ ಈ ರೀತಿಯಾಗಿ ನೀವು ಗಿಡಗಳನ್ನು ಹಾಕಬಹುದು. ನಾನು ಇಲ್ಲಿ ಪ್ಲಾಸ್ಟಿಕ್ಕಲ್ಲಿ ಮಿಕ್ಸ್ ಮಣ್ಣನ್ನು ತುಂಬಿಸಿ ಇಟ್ಟಿದ್ದೇನೆ. ಮಿಕ್ಸ್ ಮಣ್ಣು ಅಂದರೆ ಮಣ್ಣು, ಮರಳು ಹಾಗೆ ಏನಾದರೂ ಒಂದು ಗೊಬ್ಬರವನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಅದರಲ್ಲಿ ತುಂಬಿಸಿ ಇಟ್ಟಿದ್ದೇನೆ. ಹೀಗೆ ನಾವು ಗಿಡಗಳನ್ನು ಟ್ರಿಮ್ ಮಾಡುವ ಮೊದಲೇ ಮಣ್ಣನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ನಾವು ಟ್ರಿಮ್ ಮಾಡಿದ ಕೂಡಲೇ ಇಲ್ಲಿ ಬಂದು ಆ ಗಿಡಗಳನ್ನು ಈ ರೀತಿಯಾಗಿ ಹಾಕಬೇಕು. ಆಗ ಗಿಡಗಳಲ್ಲಿ ಸ್ವಲ್ಪ ದಿನದಲ್ಲೇ ಚಿಗುರು ಬರ್ತದೆ, ನಂತರ ಅದರಲ್ಲಿ ಬೇರು ಬರಲು ಪ್ರಾರಂಭವಾಗ್ತದೆ. ಹೀಗೆ ನಾವು ಇರುವಂತಹ ನಮ್ಮ ಗಿಡಗಳನ್ನು ಡಬಲ್ ಆಗಿ ಮಾಡಿಕೊಳ್ಬಹುದು. ನಮ್ಮ ಗಿಡದಿಂದಲೇ ನಾವು ಹೊಸ ಗಿಡಗಳನ್ನು ರೆಡಿ ಮಾಡಿಕೊಳ್ಬಹುದು. ಪುನಃ ನರ್ಸರಿಗೆ ಹೋಗಿ ಪುನಃ ಗಿಡಗಳನ್ನು ತಂದು ಅದನ್ನು ಬೆಳೆಸುವ ಅಗತ್ಯ ಇಲ್ಲ. ಅಲ್ಲಿ ಪುನಃ ನಾವು ಖರ್ಚನ್ನು ಮಾಡಬೇಕಾಗ್ತದೆ. ಹಾಗಾಗಿ ನಮ್ಮಲ್ಲಿ ಇರುವಂತಹ ಗಿಡದಿಂದಲೇ ಹೊಸ ಹೊಸ ಗಿಡಗಳನ್ನು ನಾವು ತಯಾರಿ ಮಾಡಿಕೊಳ್ಬಹುದು. ನಾನು ಈ ವಿಷಯವನ್ನು ಇಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನೀವು ದೊಡ್ಡ ಗಿಡಗಳನ್ನು ಕಟ್ ಮಾಡುವಾಗ ತುಂಬ ಗೆಲ್ಲುಗಳು ಸಿಗ್ತದೆ. ಅದನ್ನು ಸುಮ್ಮನೆ ಬಿಸಾಕುವ ಬದಲು ನೀವು ಈ ರೀತಿಯಾಗಿ ಹೊಸ ಹೊಸ ಗಿಡಗಳನ್ನು ಮಾಡಿ, ತುಂಬ ಇದಕ್ಕೆ ಡಿಮಾಂಡ್ ಇದೆ ಅಂತಲೇ ಹೇಳ್ಬಹುದು. ನೀವು ಇದನ್ನು ಸೇಲ್ ಕೂಡ ಮಾಡಬಹುದು ಅಥವಾ ನೀವೇ ಇದನ್ನು ನಟ್ಟು ಹೆಚ್ಚಿನ ಇಳುವರಿಯನ್ನು ಕೂಡ ಪಡೆಯಬಹುದು. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಸಜೆಷನನ್ನು ನೀಡ್ತಾ ಇದ್ದೇನೆ. ಅದನ್ನೆಲ್ಲ ಎಸೆಯುವ ಬದಲು ಈ ರೀತಿಯಾಗಿ ಹೊಸ ಗಿಡಗಳನ್ನು ತಯಾರಿಸಿಕೊಳ್ಳಿ. ನೋಡಿ, ಗಿಡಗಳನ್ನು ಟ್ರಿಮ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಗೊಬ್ಬರವನ್ನು ಹಾಕಿ ನೀರನ್ನು ಹಾಕಿ ಬಿಸಿಲಿಗೆ ತಂದು ಇಟ್ಟಿದ್ದೇನೆ. ಇದು ಕೂಡಲೇ ಸ್ವಲ್ಪ ಬಾಡ್ತದೆ, ಅಂದರೆ ತುಂಬ ಬಿಸಿಲು ಇದ್ದಲ್ಲಿ ಬಾಡ್ತದೆ. ಯಾಕಂದರೆ ಇದನ್ನು ನಾವು ಇಲ್ಲಿಯ ತನಕ ಬಿಸಿಲು ಬೀಳದಂತಹ ಜಾಗದಲ್ಲಿ ಇಟ್ಟಿರ್ತೇವೆ. ಹಾಗೆ ಈಗ ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಟ್ಟ ತಕ್ಷಣ ಅದು ಬಾಡ್ತದೆ. ಹಾಗಾಗಿ ದಿನಕ್ಕೆ 2 ಬಾರಿ ನೀರನ್ನು ಹಾಕಬಹುದು.
ಹಾಗೆ ಇಲ್ಲಿ ನೋಡಿ, ನೆಲದಲ್ಲಿ ನಟ್ಟಂತಹ ಗಿಡಗಳಿಗೂ ಕೂಡ ಡೈರೆಕ್ಟಾಗಿ ಬಿಸಿಲು ಬೀಳಬೇಕು. ಇಲ್ಲಿ ಸ್ವಲ್ಪ ಬಿಸಿಲು ಕಡಿಮೆ ಇದ್ದರೆ ಅದರಲ್ಲೂ ಕೂಡ ಇಳುವರಿ ಕಡಿಮೆ ಆಗ್ತದೆ. ಹಾಗೆ ಮಣ್ಣು ಕೂಡ ಚೆನ್ನಾಗಿ ಇರಬೇಕು. ಒಳ್ಳೆಯ ಒಂದು ಮಣ್ಣನ್ನು ಹಾಕಿ ನೀವು ಗಿಡಗಳನ್ನು ನಟ್ಟಾಗ ಗಿಡಗಳಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು. ನೀವು ಹಾಕಿದಂತಹ ಮಣ್ಣು ಸರಿಯಾಗಿ ಇಲ್ಲದೇ ಇದ್ದಲ್ಲಿ ಗಿಡಗಳ ಬೇರಿನ ಬೆಳವಣಿಗೆ ಕುಂಠಿತ ಆಗ್ತದೆ. ಇದರಿಂದ ಇಳುವರಿಯೂ ಕೂಡ ಕಡಿಮೆ ಆಗ್ತದೆ ಅಂತ ಹೇಳಬಹುದು. ಹಾಗಾಗಿ ಒಳ್ಳೆಯ ಒಂದು ಮಣ್ಣನ್ನು ಹಾಕಿ ಗಿಡಗಳನ್ನು ನೆಡಬೇಕಾಗ್ತದೆ. ಹೂವು ಆಗದೇ ಇರುವಂತಹ ಗಿಡಗಳನ್ನು ಟ್ರಿಮ್ ಮಾಡಿ ಅದಕ್ಕೆ ಗೊಬ್ಬರವನ್ನು ಹಾಕಿ ನೀರನ್ನು ಹಾಕಿ ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಡಿ ಅಂತ ಹೇಳಿದ್ದೇನೆ. ಹಾಗೆಯೇ ನೀವು ರೀಪಾಟಿಂಗ್ ಮಾಡಿದರೆ ಇನ್ನೂ ಕೂಡ ಒಳ್ಳೆಯದು ಅನ್ನುವುದು ನನ್ನ ಒಂದು ಅನಿಸಿಕೆ. ನನ್ನ ಗಿಡಗಳನ್ನು ಕೂಡ ನಾನು ಅದರ ನಂತರ ಸ್ವಲ್ಪ ದಿನದಲ್ಲಿ ರೀಪಾಟಿಂಗ್ ಮಾಡಿದ್ದೆ. ಅಂದರೆ ಇಲ್ಲಿ ನೀವು ನೋಡ್ತಾ ಇರಬಹುದು, ಟಬ್ಗಳಲ್ಲೆಲ್ಲ ನಾನು ನನ್ನ ಗಿಡಗಳನ್ನು ರೀಪಾಟಿಂಗ್ ಮಾಡಿದ್ದೇನೆ. ರೀಪಾಟಿಂಗ್ ಮಾಡಿದ ನಂತರ ನನ್ನ ಗಿಡಗಳು ಇನ್ನೂ ಚೆನ್ನಾಗಿ ಬೆಳೆದು ಹೆಚ್ಚಿನ ಇಳುವರಿಯನ್ನು ನಾನು ಪಡೆಯುತ್ತಿದ್ದೇನೆ. ಹಾಗಾಗಿ ನಿಮಗೆ ಸಾಧ್ಯವಾದಲ್ಲಿ ನೀವು ರೀಪಾಟಿಂಗನ್ನು ಕೂಡ ಮಾಡಿ, ಆಗ ಗಿಡಗಳಲ್ಲಿ ಒಳ್ಳೆಯ ಒಂದು ಇಳುವರಿ ಬರ್ತದೆ. ಒಂದು ವೇಳೆ ನಿಮಗೆ ಇನ್ವೆಸ್ಟ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಇನ್ನೂ ಕೂಡ ನಾನು ಇನ್ವೆಸ್ಟ್ ಮಾಡುವುದಿಲ್ಲ ಅಂತ ಇದ್ದಲ್ಲಿ ಆ ಗಿಡಗಳನ್ನು ಅದೇ ಪಾಟ್ಗಳಿಗೆ ರೀಪಾಟಿಂಗ್ ಮಾಡಬಹುದು. ಅಂದರೆ ಒಮ್ಮೆ ಆ ಗಿಡಗಳನ್ನು ಹೊರಗಡೆ ತೆಗೆದು ಮಣ್ಣನ್ನು ತೆಗೆದು ಆ ಮಣ್ಣಿಗೆ ಸ್ವಲ್ಪ ಗೊಬ್ಬರವನ್ನು ಹಾಗೆ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡಿಕೊಂಡು ಅದೇ ಮಣ್ಣಿನಲ್ಲಿ ಅದೇ ಪಾಟ್ನಲ್ಲೂ ಕೂಡ ನೀವು ರೀಪಾಟಿಂಗ್ ಮಾಡಬಹುದು. ಆದರೆ ಗಿಡಗಳು ದೊಡ್ಡದಾದಂತೆ ಸ್ವಲ್ಪ ಸ್ಪೇಸ್ ಅಂದರೆ ಅದಕ್ಕೆ ಜಾಗ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ದೊಡ್ಡದಾದ ಗ್ರೋ ಬ್ಯಾಗ್ ಅಥವಾ ಪಾಟ್ಗಳಲ್ಲಿ ನೆಟ್ಟರೆ ಒಳ್ಳೆಯದು. ಹಾಗಾಗಿ ನಾನು ಇಲ್ಲಿ ಸಜೆಸ್ಟ್ ಮಾಡ್ತಾ ಇದ್ದೇನೆ, ಸ್ವಲ್ಪ ದೊಡ್ಡ ಏನಾದರೂ ಪಾಟ್ಗಳಲ್ಲಿ ನೀವು ರೀಪಾಟಿಂಗ್ ಮಾಡಬಹುದು. ಇದು ಕಂಪಲ್ಸರಿ ಅಂತ ಏನೂ ಇಲ್ಲ. ನಿಮಗೆ ತುಂಬಾನೇ ಹೂವು ಬೇಕು, ತುಂಬಾನೇ ಇಳುವರಿಯನ್ನು ಪಡೆಯಬೇಕು, ಇದರಿಂದ ನಾನು ಹಣವನ್ನು ಗಳಿಸಬೇಕು, ಈ ರೀತಿಯಾದ ಏನಾದರೂ ಒಂದು ಐಡಿಯಾ ಇದ್ದಲ್ಲಿ, ನೀವು ಸಕ್ಸಸ್ಸನ್ನು ಕಾಣಬೇಕು ಅಂತ ಇದ್ದಲ್ಲಿ ನೀವು ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ನೆಟ್ಟರೆ ಒಳ್ಳೆಯದು. ಪಾಟ್ಗಳಿಗೆ ಇನ್ವೆಸ್ಟ್ ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿ ಆಗ್ತದೆ ಅಂತ ಹೇಳ್ಬೋದು. ಅಂದರೆ ಒಂದು ಪಾಟ್ಗೆ 400-500 ರೂಪಾಯಿ ಇರ್ತದೆ ದೊಡ್ಡ ದೊಡ್ಡ ಪಾಟ್ಗಳಿಗೆ. ಹಾಗಾಗಿ ಇಲ್ಲಿ ನಾನು ನಟ್ಟಿರುವಂತಹ ಈ ರೀತಿಯಾದ ಒಂದು ಟಬ್ಗಳಲ್ಲಿ ನಡಬಹುದು. ಇದು 100 ರೂಪಾಯಿಗೆ ನಿಮಗೆ ಸಿಗ್ತದೆ. ಆದರೆ ಇದರಲ್ಲಿ ಮಣ್ಣು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ಮಣ್ಣಿಗೆ ಸ್ವಲ್ಪ ಇನ್ವೆಸ್ಟ್ ಮಾಡಬೇಕಾಗ್ತದೆ. ಹೀಗೆ ನೀವು ಗಿಡಗಳನ್ನು ರೀಸೆಟ್ ಮಾಡಿಕೊಂಡು ಗಿಡಗಳಲ್ಲಿ ಹೆಚ್ಚಿನ ಇಳುವರಿಯನ್ನು ಕೂಡ ಪಡೆಯಬಹುದು. ಇದಕ್ಕೆ ಉದಾಹರಣೆಯಾಗಿ ನಾನೇ ಇದ್ದೇನೆ. ನನ್ನ ಗಿಡಗಳಲ್ಲೂ ಕೂಡ ಹೂವು ಆಗ್ತಾನೇ ಇರಲಿಲ್ಲ. ಅಂದರೆ ನಾನು ಬಿಸಿಲಿಗೆ ಇಡದಂತಹ ಸಮಯದಲ್ಲಿ ಹೂವು ಆಗ್ತಾ ಇರಲಿಲ್ಲ. ಆ ಗಿಡಗಳೆಲ್ಲ ಹೋಯ್ತು ಅಂತ ಅಂದ್ಕೊಂಡೆ. ಅಂದರೆ ಮುಂದೆನೂ ಕೂಡ ಅದರಲ್ಲಿ ಹೂವು ಆಗುವುದಿಲ್ಲ ಇರಬಹುದು ಅಂತ ಅಂದ್ಕೊಂಡೆ. ಆದರೆ ಧೈರ್ಯದಿಂದ ಮುಂದೆ ಬಂದೆ, ಏನಾದರೂ ಮಾಡಿ ಹೂವನ್ನು ಪಡೀಲೇಬೇಕು ಅಂತ. ನಂತರ ನನ್ನದೇ ಆದ ಒಂದು ರೀತಿಯಲ್ಲಿ ನನ್ನ ಗಿಡಗಳನ್ನು ನಾನು ಮಾರ್ಪಾಡು ಮಾಡಿಕೊಂಡೆ. ಮಾರ್ಪಾಡು ಅಂದರೆ ಹೂವು ಆಗದೇ ಇದ್ದಂತಹ ಗಿಡಗಳಿಂದ ನಾನು ಈಗ ತುಂಬಾ ಹೂವನ್ನು ಪಡೀತಾ ಇದ್ದೇನೆ. ನಾನು ಆವಾಗ ತೋರಿಸಿದಂತೆ ಗಿಡಗಳನ್ನು ಕಂಪ್ಲೀಟಾಗಿ ಟ್ರಿಮ್ ಮಾಡಿ ಬಿಸಿಲಿಗೆ ಇಟ್ಟಿದ್ದೆ. ನಂತರ ಸ್ವಲ್ಪ ದಿನಗಳಲ್ಲೇ ಒಳ್ಳೆಯ ಚಿಗುರು ಬಂತು, ಒಳ್ಳೆಯ ಮೊಗ್ಗುಗಳು ಆಗಲು ಪ್ರಾರಂಭವಾಯಿತು. ಆ ಮೊಗ್ಗುಗಳನ್ನು ಕಟ್ಟಿ ಸೇಲ್ ಮಾಡಿ ನಂತರ ಅದರಲ್ಲಿ ಬಂದಂತಹ ಒಂದು ಹಣದಿಂದಲೇ ನಾನು ಟಬ್ಗಳನ್ನು ಪರ್ಚೇಸ್ ಮಾಡಿದ್ದೇನೆ ಅಂತ ಹೇಳ್ಬಹುದು. ನನ್ನದೇ ಆದ ಒಂದು ಹಣವನ್ನು ಇನ್ವೆಸ್ಟ್ ಮಾಡಿ ನಾನು ಟಬ್ಗಳನ್ನು ಪರ್ಚೇಸ್ ಮಾಡಿಲ್ಲ. ನೀವು ಕೂಡ ಅದೇ ರೀತಿಯಾಗಿ ಮಾಡಬಹುದು. ಒಮ್ಮೆ ಗಿಡಗಳು ಚೆನ್ನಾಗಿ ಬೆಳೆದು ನಂತರ ಅದರಿಂದ ಬಂದಂತಹ ಇಳುವರಿಯಿಂದ ನೀವು ಹಣವನ್ನು ಸಂಪಾದಿಸಿ ಆ ಹಣದಿಂದಲೇ ನೀವು ಟಬ್ಗಳನ್ನು ಅಥವಾ ಪಾಟ್ಗಳನ್ನು ಪರ್ಚೇಸ್ ಮಾಡಬಹುದು. ಹಾಗೆ ಮಣ್ಣನ್ನು ಕೂಡ ಪರ್ಚೇಸ್ ಮಾಡಬಹುದು. ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಕೂಡ ನೀವು ಈ ಮಲ್ಲಿಗೆ ಕೃಷಿಯನ್ನು ಮಾಡಿ ಮುಂದೆ ಹೋಗಬಹುದು. ಒಂದೇ ಸಲ ಇನ್ವೆಸ್ಟ್ ಮಾಡಬೇಕಂತ ಏನೂ ಇಲ್ಲ. ನೀವು ನಿಮ್ಮ ಬಳಿ 20 ಗಿಡಗಳಿವೆ ಅಂತ ಹೇಳಿದ್ರಿ, ಹಾಗಾಗಿ ಒಮ್ಮೆಲೆ ನೀವು 20 ಟಬ್ಗಳನ್ನು ತಂದು ಅದರಲ್ಲಿ ರೀಪಾಟಿಂಗ್ ಮಾಡುವ ಅಗತ್ಯ ಇಲ್ಲ. ಕೇವಲ 2-3 ಟಬ್ಗಳನ್ನು ಮೊದಲಿಗೆ ಪರ್ಚೇಸ್ ಮಾಡಿ ಅದರಲ್ಲಿ ನೀವು ರೀಪಾಟಿಂಗ್ ಮಾಡಿ, ಇನ್ನು ಸ್ವಲ್ಪ ದಿನದಲ್ಲಿ ಇನ್ನೂ 3 ಟಬ್ಗಳನ್ನು ತನ್ನಿ, ಅದರಲ್ಲಿ ರೀಪಾಟಿಂಗ್ ಮಾಡಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪವೇ ನೀವು ಈ ಮಲ್ಲಿಗೆ ಕೃಷಿಯನ್ನು ಮುಂದುವರಿಸುತ್ತಾ ಹೋಗಿ ಮುಂದಿನ 5-6 ತಿಂಗಳ ಒಳಗೆ ನೀವು ಗಿಡಗಳನ್ನು ಸೆಟ್ ಮಾಡಿಕೊಂಡಂತೆ ಆಗ್ತದೆ. ಅದರ ನಂತರ ನಿಮಗೆ ಒಳ್ಳೆಯ ಇಳುವರಿ ಬರ್ತದೆ, ನೀವು ಅದರಿಂದ ಒಳ್ಳೆಯ ಸಂಪಾದನೆಯನ್ನು ಕೂಡ ಮಾಡಬಹುದು. ಹಾಗಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ, ತುಂಬಾನೇ ಪ್ರೆಷರ್ ಹಾಕಿ ಒಂದೇ ಸಲ ರಿಪೋರ್ಟಿಂಗ್ ಮಾಡುವ ಅಗತ್ಯ ಇರುವುದಿಲ್ಲ. ಸ್ವಲ್ಪ ಸ್ವಲ್ಪವೇ ಗಿಡಗಳನ್ನು ನೀವು ಸರಿ ಮಾಡ್ಕೊಳ್ತಾ ಹೋಗಿ ಒಂದಲ್ಲ ಒಂದು ದಿನ ನೀವು ಒಳ್ಳೆಯ ಒಂದು ಇಳುವರಿಯನ್ನು ಪಡೆದೇ ಪಡಿತೀರಾ. ನಿಮ್ಮ ಗಿಡಗಳಲ್ಲೂ ಕೂಡ ಒಳ್ಳೆಯ ಹೂವು ಆಗೇ ಆಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು ನನ್ನ ಗಿಡವನ್ನು. ನಾನು ಈ ವಿಡಿಯೋದ ಸ್ಟಾರ್ಟಿಂಗಲ್ಲಿ ನಿಮಗೆ ಕೆಲವೊಂದು ಗಿಡಗಳನ್ನು ತೋರಿಸಿದ್ದೆ, ಅದೇ ಗಿಡಗಳು ಈಗ ಹೀಗಾಗಿವೆ. ಖಂಡಿತವಾಗಿಯೂ ನಿಮ್ಮ ಗಿಡದಲ್ಲೂ ಕೂಡ ಈ ರೀತಿಯಾಗಿ ಇಳುವರಿಯನ್ನು ನೀವು ಪಡೆದೇ ಪಡಿತೀರಾ. ಆದರೆ ಸ್ವಲ್ಪ ಅದರ ಜೊತೆಗೆ ಸಮಯವನ್ನು ಕಳಿಬೇಕಾಗ್ತದೆ. ಸಮಯಕ್ಕೆ ಸರಿಯಾಗಿ ಫರ್ಟಿಲೈಸರನ್ನು ಹಾಕಬೇಕು, ಸ್ಪ್ರೇಗಳನ್ನು ಹಾಕಬೇಕು, ನೀರನ್ನು ಹಾಕಬೇಕು. ಈ ರೀತಿಯಾಗಿ ನೀವು ನಟ್ಟಿರುವಂತಹ ಮಲ್ಲಿಗೆ ಗಿಡಗಳನ್ನು ಆರೈಕೆ ಮಾಡುತ್ತಾ ಬಂದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಗಿಡಗಳಲ್ಲಿ ಒಳ್ಳೆಯ ಒಂದು ಇಳುವರಿ ಬಂದೇ ಬರ್ತದೆ. ಈಗ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಏನೆಲ್ಲ ಮಾಡಬೇಕು ಅಂತ. ನೀವು ಮೊದಲಿಗೆ ನಿಮ್ಮ ಗಿಡಗಳನ್ನು ಟ್ರಿಮ್ ಮಾಡಿಕೊಳ್ಳಿ, ನಂತರ ಅದಕ್ಕೆ ಗೊಬ್ಬರವನ್ನು ಹಾಕಿ, ನಂತರ ನೀರನ್ನು ಹಾಕಿ ನೀವು ಡೈರೆಕ್ಟಾಗಿ ಬಿಸಿಲು ಬೀಳುವಂತಹ ಜಾಗದಲ್ಲೇ ಇಡಿ. ಸಾಧ್ಯವಾದರೆ ಆ ಗಿಡಗಳನ್ನು ರೀಪಾಟಿಂಗ್ ಮಾಡಿ. ಇಷ್ಟು ಮಾಡಿದರೆ ಸಾಕಾಗ್ತದೆ. ಹೂವು ಆಗದೇ ಇರುವಂತಹ ಮಲ್ಲಿಗೆ ಗಿಡಗಳಲ್ಲೂ ಕೂಡ ಮುಂದೆ ಹೂವಾಗಲು ಪ್ರಾರಂಭವಾಗ್ತದೆ. ಹಾಗೆಯೇ ಅದರ ಜೊತೆಗೆ ಗಿಡಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಸ್ವಲ್ಪ ಏನಾದರೂ ಒಂದು ಸ್ಪ್ರೇಗಳನ್ನು ಹಾಕಬೇಕಾಗ್ತದೆ. ಅಂದರೆ ಆ್ಯಕ್ಟಿವ್ ಝೈಮ್ ಇರಬಹುದು, ಆ್ಯಕ್ಟಿವ್ 80 ಇರಬಹುದು, ಈ ರೀತಿಯಾದ ಏನಾದರೂ ಒಂದು ಸ್ಪ್ರೇಗಳನ್ನು ಗಿಡಗಳಿಗೆ ಹಾಕಬೇಕು. ಇದನ್ನು 2-3 ತಿಂಗಳ ಕಾಲ ಮಾಡಬೇಕಾಗ್ತದೆ. ಹಾಗೆ ಹಿಂಡಿಯನ್ನು ನೀರಿನಲ್ಲಿ ನೆನೆಸಿಟ್ಟು ಗಿಡದ ಬುಡಕ್ಕೆ ಹಾಕಿ 15 ದಿನಕ್ಕೊಮ್ಮೆ ಹಿಂಡಿಯ ನೀರನ್ನು ಹಾಕಿ, ಹಾಗೆ ಇನ್ನು 15 ದಿನಕ್ಕೊಮ್ಮೆ ಕಾಂಪೋಸ್ಟ್ ಗೊಬ್ಬರ ಅಥವಾ ಏನಾದರೂ ಒಂದು ಗೊಬ್ಬರವನ್ನು ಹಾಕಿ, ಹಾಗೆಯೇ ಗಿಡದ ಬುಡವನ್ನು ಬಿಡಿಸ್ತಾ ಇರಿ. ಇಷ್ಟು ಮಾಡಿದಲ್ಲಿ ನಿಮ್ಮ ಗಿಡಗಳಲ್ಲಿ ಚೆನ್ನಾಗಿ ಹೂವು ಆಗೇ ಆಗ್ತದೆ. ಯಾಕಂದರೆ ನಾನು ಕೂಡ ಅಷ್ಟನ್ನೇ ಮಾಡಿ ನನ್ನ ಗಿಡಗಳಲ್ಲಿ ಒಳ್ಳೆಯ ಇಳುವರಿಯನ್ನು ಪಡಿತಾ ಇದ್ದೇನೆ. ಹಾಗೆಯೇ ನೀವು ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡವನ್ನೇ ನಾನು ನಟ್ಟಿದ್ದೇನೆ ಅಂತ ಹೇಳಿದರೆ ಆ ಒಂದು ಧೈರ್ಯದಲ್ಲಿ ಹೇಳ್ತಾ ಇದ್ದೇನೆ, ನೀವು ಇಷ್ಟು ಮಾಡಿದರೆ ಸಾಕಾಗ್ತದೆ, ನಿಮ್ಮ ಗಿಡಗಳಲ್ಲಿ ಹೂವು ಆಗೇ ಆಗ್ತದೆ. ಒಂದು ವೇಳೆ ನೀವು ನಟ್ಟಿರುವಂತಹ ಗಿಡ ಬೇರೆ ಆಗಿದ್ದಲ್ಲಿ, ಅಂದರೆ ಬೇರೆ ಬೇರೆ ಜಾತಿಯ ಮಲ್ಲಿಗೆಗಳು ಸಿಗ್ತದೆ, ಅಂದರೆ ಬೇರೆ ಬೇರೆ ಸಮಯದಲ್ಲಿ ಆಗ್ತದೆ. ಕೆಲವೊಂದು ಮಲ್ಲಿಗೆ ಗಿಡಗಳಲ್ಲಿ ಮಳೆಗಾಲದಲ್ಲಿ ಮಾತ್ರ ಹೂವು ಆಗ್ತದೆ, ಇನ್ನು ಕೆಲವೊಂದು ಮಲ್ಲಿಗೆ ಗಿಡಗಳಲ್ಲಿ ಬೇಸಿಗೆಯಲ್ಲಿ ಮಾತ್ರ ಹೂವು ಆಗ್ತದೆ.
ಈ ರೀತಿಯಾಗಿ ಬೇರೆ ಬೇರೆ ವಿಧದ ಮಲ್ಲಿಗೆಗಳಿವೆ. ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡಗಳಿಗೆ ಎಷ್ಟು ಆರೈಕೆ ಮಾಡಿದ್ರೆ ಸಾಕಾಗ್ತದೆ, ಅದರಲ್ಲಿ ಹೂವು ಆಗ್ತದೆ. ಆದರೆ ಬೇರೆ ಗಿಡಗಳಿಗೆ ಎಷ್ಟು ಆರೈಕೆ ಮಾಡಿದ್ರೂ ಕೂಡ ಅದರಲ್ಲಿ ಹೂವು ಆಗುವುದಿಲ್ಲ. ಅದು ಸೀಸನಲ್ ಅಂತ ಹೇಳ್ಬಹುದು. ಮಳೆಗಾಲದಲ್ಲಿ ಮಾತ್ರ ಆಗುವಂತಹ ಮಲ್ಲಿಗೆ ಗಿಡಗಳಲ್ಲಿ ಮಳೆಗಾಲದಲ್ಲಿ ಮಾತ್ರ ಹೂವು ಆಗ್ತದೆ. ಬೇಸಿಗೆಯಲ್ಲಿ ಆಗುವಂತಹ ಮಲ್ಲಿಗೆ ಗಿಡಗಳಲ್ಲಿ ಬೇಸಿಗೆಯಲ್ಲಿ ಮಾತ್ರ ಆಗ್ತದೆ. ಆದರೆ ಶಂಕರಪುರ ಮಲ್ಲಿಗೆ ಗಿಡಗಳಲ್ಲಿ ವರ್ಷದ 365 ದಿನವೂ ಕೂಡ ಹೂವು ಆಗ್ತದೆ. ಹಾಗೆಯೇ ಕೆಲವೊಂದು ಗಿಡಗಳಲ್ಲಿ ಒಂದು ವರ್ಷದ ನಂತರವೇ ಹೂವು ಆಗಲು ಪ್ರಾರಂಭವಾಗ್ತದೆ. ನನ್ನ ಗಿಡಗಳಲ್ಲೂ ಹಾಗೆ ಆಯಿತು. 1.5 ವರ್ಷದ ನಂತರವೇ ಚೆನ್ನಾಗಿ ಹೂವು ಆಗಲು ಪ್ರಾರಂಭವಾಯಿತು. ಅದಕ್ಕಿಂತ ಮೊದಲು ಹೂವು ಆಗ್ತಾ ಇತ್ತು, ಆದರೆ ಬೇಸಿಗೆಯಲ್ಲಿ ಮಾತ್ರ ತುಂಬ ಆಗ್ತಾ ಇತ್ತು. ನಂತರ ಕಡಿಮೆ ಆಗ್ತಾ ಬಂತು. ನಂತರ ಕೆಲವೊಮ್ಮೆ ಒಂದು ತಿಂಗಳ ತನಕ ನನಗೆ ಹೂವು ಆಗ್ತಾನೇ ಇರಲಿಲ್ಲ ಗಿಡಗಳಲ್ಲಿ. ಈ ರೀತಿಯಾದ ತುಂಬಾನೇ ಸಮಸ್ಯೆಗಳಿತ್ತು. ಆದರೆ ಈಗ ನನಗೆ ಕಂಟಿನ್ಯೂಸ್ ಆಗಿ ಹೂವು ಆಗ್ತಾ ಇದೆ. ಒಂದು ದಿನವೂ ಕೂಡ ಹೂವು ಇಲ್ಲ ಅಂತ ಆಗಲಿಲ್ಲ. ಕಡಿಮೆ ಅಂದರೂ 2 ಸಾಲಿನಷ್ಟು ಆದರೂ ನನಗೆ ಹೂವು ಸಿಗ್ತಾ ಇದೆ. ನಿಮಗೂ ಕೂಡ ಇದೇ ರೀತಿಯಾಗಿ ಆಗೇ ಆಗ್ತದೆ. ಆದರೆ ನೀವು ಸ್ವಲ್ಪ ಸಮಯ ಕಾಯಬೇಕಾಗ್ತದೆ, ಸ್ವಲ್ಪ ಹಾರ್ಡ್ ವರ್ಕನ್ನು ಮಾಡಲೇಬೇಕಾಗ್ತದೆ. ಇಂದಿನ ವಿಡಿಯೋದಲ್ಲಿ ನೀವು ಕೇಳಿರುವಂತಹ ಒಂದು ಪ್ರಶ್ನೆಗೆ ಅಥವಾ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಅಥವಾ ಸಜೆಷನ್ ಅನ್ನು ನೀಡಿದ್ದೇನೆ ಅಂತ ಹೇಳಬಹುದು. ನನಗೆ ಎಷ್ಟು ತಿಳಿದಿದೆ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಹಾಗೆ ನಾನು ಯಾವ ರೀತಿಯಲ್ಲಿ ನನ್ನ ಗಿಡಗಳನ್ನು ಸರಿ ಮಾಡಿಕೊಂಡಿದ್ದೇನೆ ಅದೇ ರೀತಿಯಾದ ಒಂದು ಮೆಥಡನ್ನು ನಿಮಗೆ ತಿಳಿಸಿದ್ದೇನೆ. ನೀವು ಕೂಡ ಇದೇ ಮೆಥಡನ್ನು ಫಾಲೋ ಮಾಡಿ ನಿಮ್ಮ ಗಿಡಗಳು ಕೂಡ ಮುಂದೆ ಸರಿಯಾಗಬಹುದು. ಈ ರೀತಿಯಾದ ಸಮಸ್ಯೆ ತುಂಬ ಜನರು ನಟ್ಟಿರುವಂತಹ ಮಲ್ಲಿಗೆ ಗಿಡಗಳಲ್ಲೂ ಕೂಡ ಆಗಿರಬಹುದು. ಈ ವಿಡಿಯೋದಿಂದ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.